ಹಾಡಲು ನೀವು ಆಡಬೇಕು.
ನಾಲ್ಕು ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಪ್ರಜ್ವಲಿಸಿದ ತಾರೆ ವಿಷ್ಣುವರ್ಧನ್.
ನೂರೊಂದು ನೆನಪು ಎದೆಯಾಳದಿಂದ.
ಅಭಿಮಾನಿಗಳು ಅವರನ್ನು ಪ್ರೀತಿಯಿಂದ VishnuDada ಎಂದೇ ಕರೆಯುತ್ತಿದ್ದರು. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ವಿಷ್ಣುವರ್ಧನ್ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಸಿನಿಮಾಗಳಲ್ಲೂ ನಟಿಸಿದ ಪ್ಯಾನ್ ಇಂಡಿಯನ್ ಸ್ಟಾರ್.
ಅದೇ ಭೂಮಿ ಅದೇ ಬಾನು.
ಎಲ್ಲ ರೀತಿಯ ಪಾತ್ರಗಳಿಗೂ ತಮ್ಮ ಭಾವಪೂರ್ಣ ನಟನೆಯಿಂದ ಜೀವ ತುಂಬುತ್ತಿದ್ದ ವಿಷ್ಣುವರ್ಧನ್ ಅಭಿನಯ ಭಾರ್ಗವ, ಸಾಹಸ ಸಿಂಹ ಬಿರುದು ಪಡೆದಿದ್ದರು. ವಿಷ್ಣುವರ್ಧನ್ ಅವರ ಜನ್ಮನಾಮ ಸಂಪತ್ ಕುಮಾರ್. ಸಾವಿರದ ಒಂಬೈನೂರ ಐವತ್ತು ಸೆಪ್ಟೆಂಬರ್ ಹದಿನೆಂಟರಂದು ಮೈಸೂರಿನಲ್ಲಿ ಜನನ. ಅಪ್ಪ ಎಚ್ ಎಲ್ ನಾರಾಯಣರಾವ್, ಅಮ್ಮ ಕಾಮಾಕ್ಷಮ್ಮ. ವಿಷ್ಣುವರ್ಧನ್ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ನಡೆದದ್ದು ಮೈಸೂರಿನ ಗೋಪಾಲಸ್ವಾಮಿ ಶಾಲೆಯಲ್ಲಿ. ನಂತರ ಬೆಂಗಳೂರಿನ ಮಾಡೆಲ್ ಹೈಸ್ಕೂಲ್ ಸೇರಿದ ಅವರು ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಪದವಿ ಶಿಕ್ಷಣ ಪೂರೈಸಿದರು. ಬಾಲನಟನಾಗಿ ಸಿನಿಮಾರಂಗ ಪ್ರವೇಶಿಸಿದ ವಿಷ್ಣುವರ್ಧನ್ ತಮ್ಮ ಐದನೇ ವಯಸ್ಸಿನಲ್ಲಿ ಶಿವಶರಣೆ ನಂಬಿಯಕ್ಕ ಸಿನಿಮಾದಲ್ಲಿ ನಟಿಸಿದ್ದರು. ಆ ಬಳಿಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೋಕಿಲವಾಣಿ ಸಿನಿಮಾದಲ್ಲಿಯೂ ಪಾತ್ರ ನಿರ್ವಹಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ವಂಶವೃಕ್ಷ ಸಿನಿಮಾದಲ್ಲಿ ನಟಿಸಿದಾಗ ಅವರು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ಕಣ್ಣಿಗೆ ಬಿದ್ದಿದ್ದರು. ಅಲ್ಲಿಯವರೆಗೂ ಸಂಪತ್ ಕುಮಾರ್ ಆಗಿದ್ದ ಯುವಕನಿಗೆ ವಿಷ್ಣುವರ್ಧನ್ ಎಂದು ನಾಮಕರಣ ಮಾಡಿದ ಪುಟ್ಟಣ್ಣ ಕಣಗಾಲ್ ನಾಗರಹಾವು ಸಿನಿಮಾದಲ್ಲಿ ನಾಯಕನ ಪಾತ್ರ ಕೊಟ್ಟರು. ಅದ್ಭುತ ಯಶಸ್ಸು ಗಳಿಸಿದ ನಾಗರಹಾವು ಚಿತ್ರ ಹಲವು ಪ್ರಶಸ್ತಿಗಳೊಂದಿಗೆ ಅಪಾರ ಜನಮನ್ನಣೆ ಪಡೆಯಿತು. ವಿಷ್ಣು ಕನ್ನಡ ಚಿತ್ರರಂಗದ ಆಂಗ್ರಿ ಯಂಗ್ ಮ್ಯಾನ್ ಹೀರೋ ಎಂದು ಕರೆಸಿಕೊಂಡರು.
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಅಲ್ಲಿಂದಾಚೆಗೆ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ ವಿಷ್ಣುವರ್ಧನ್ ಅವರಿಗೆ ಮತ್ತೊಂದು ದೊಡ್ಡ ಹೆಸರು ತಂದುಕೊಟ್ಟ ಚಿತ್ರ ಸಿದ್ದಲಿಂಗಯ್ಯ ಅವರ ನಿರ್ದೇಶನದ ಭೂತಯ್ಯನ ಮಗ ಅಯ್ಯು.
ಇದಾದ ನಂತರ ಪ್ರೊಫೆಸರ್ ಹುಚ್ಚುರಾಯ, ಅಣ್ಣ ಅತ್ತಿಗೆ, ದೇವರಗುಡಿ, ಕೂಡಿ ಬಾಳೋಣ, ಕಳ್ಳ ಕುಳ್ಳ, ಒಂದೇ ರೂಪ ಎರಡು ಗುಣ, ಬಂಗಾರದ ಗುಡಿ, ನಾಗರಹೊಳೆ, ಸಹೋದರರ ಸವಾಲ್, ಕಿಟ್ಟು ಪುಟ್ಟು, ಹೊಂಬಿಸಿಲು, ಮುಯ್ಯಿಗೆ ಮುಯ್ಯಿ, ಕಿಲಾಡಿ ಕಿಟ್ಟು, ಕಿಲಾಡಿ ಜೋಡಿ, ಸಿಂಗಪೂರ್ನಲ್ಲಿ ರಾಜಾಕುಳ್ಳ ಇತ್ಯಾದಿ ಸಿನಿಮಾಗಳ ಮೂಲಕ ವಿಷ್ಣು ಜನರ ಮನಸ್ಸು ಗೆದ್ದರು. ತಮಿಳು ಭಾಷೆಯ ಅಲೈಗಳ್, ಶ್ರೀ ರಾಘವೇಂದ್ರ, ತೆಲುಗಿನ ಒಕ್ಕಡು ಚಾಲು, ಸರ್ದಾರ್ ಧರ್ಮಣ್ಣ, ಮಲಯಾಳಂ ಭಾಷೆಯ ಅಡಿಮಚಂಗಲ, ಕೌರವರ್, ಹಿಂದಿ ಭಾಷೆಯ ಏಕ್ ನಯಾ ಇತಿಹಾಸ್, ಇನ್ಸ್ಪೆಕ್ಟರ್ ಧನುಷ್ ಮೊದಲಾದ ಸಿನಿಮಾಗಳಲ್ಲಿ ನಟಿಸಿ ಬಹುಭಾಷಾ ನಟರೆನಿಸಿಕೊಂಡರು.
ಬಂಜರ್ धरती के सीने से फूटेंगी आशाएं रे साथी।
ಬಂಧನ, ನೀ ಬರೆದ ಕಾದಂಬರಿ, ಮಲೆಯ ಮಾರುತ, ಸುಪ್ರಭಾತ, ಮುತ್ತಿನ ಹಾರ, ನಿಷ್ಕರ್ಷ, ಯಜಮಾನ, ಕೋಟಿಗೊಬ್ಬ, ಲಾಲಿ, ಸಿಂಹಾದ್ರಿಯ ಸಿಂಹ, ಆಪ್ತಮಿತ್ರ, ದಿಗ್ಗಜರು ಅವರ ಕೆಲವು ಪ್ರಮುಖ ಯಶಸ್ವಿ ಚಿತ್ರಗಳು.
ನೀ ಮೀಟಿದ ನೆನಪೆಲ್ಲವೂ.
ವಿಷ್ಣುವರ್ಧನ್ ಅಭಿನಯದ ಕೊನೆಯ ಸಿನಿಮಾ ಆಪ್ತರಕ್ಷಕ.
ಘರನೆ ಘರ ಘರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ.
ಅವರ ನಿಧನಾನಂತರ ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಯಾಯಿತು. ನಟನೆ ಮಾತ್ರವಲ್ಲದೆ ಉತ್ತಮ ಗಾಯಕರೂ ಆಗಿದ್ದ ವಿಷ್ಣುವರ್ಧನ್ ಕಿಲಾಡಿ ಕಿಟ್ಟು, ನಾಗ ಕಾಳ ಭೈರವ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಹಾಡಿದ್ದಾರೆ.
ನಗುವುದೇ ಸ್ವರ್ಗ.
ಜಿಮ್ಮಿಗಲ್ಲು ಚಿತ್ರದಲ್ಲಿ ವಿಷ್ಣುವರ್ಧನ್ ಹಾಡಿರುವ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಹಾಡನ್ನು ಮರೆಯುವುದುಂಟೆ. ಶಂಕರ್ನಾಗ್ ನಿರ್ದೇಶನದ ಜನಪ್ರಿಯ ಧಾರಾವಾಹಿ ಮಾಲ್ಗುಡಿ ಡೇಸ್ನಲ್ಲೂ ವಿಷ್ಣುವರ್ಧನ್ ನಟಿಸಿದ್ದರು. ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ರವಿಚಂದ್ರನ್ ಅವರ ಪ್ರೇಮಲೋಕ ಸಿನಿಮಾದಲ್ಲಿ ಇವರಿಗೆ ಅಧ್ಯಾಪಕನ ಪಾತ್ರವಿತ್ತು.
ನೀನ ಶಕುಂತಲ
ಅಲ್ಲ ನನ್ ಶಶಿಕಲಾ.
ಯಾರನ್ನ ನೋಡ್ಬೇಕು?
ಕನ್ನಡ ಸಿನಿಮಾ ರಂಗದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ದ್ವಿಪಾತ್ರದಲ್ಲಿ ನಟಿಸಿದ ನಟ. ಒಂದು ಕಾಲದಲ್ಲಿ ವಿಷ್ಣುವರ್ಧನ್ ಆರತಿ, ವಿಷ್ಣುವರ್ಧನ್ ಮಾಧವಿ, ವಿಷ್ಣು ಸುಹಾಸಿನಿ ಜೋಡಿಗಳು ಕನ್ನಡ ಚಿತ್ರ ರಸಿಕರಿಗೆ ಮೋಡಿ ಮಾಡಿದ್ದವು.
ತೆರೆಯ ಮೇಲೆ ಜೊತೆಯಾಗಿ ನಟಿಸಿದ್ದ ವಿಷ್ಣುವರ್ಧನ್ ಭಾರತಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಳ ಸಂಗಾತಿಗಳಾದರು. ಕೀರ್ತಿ ಮತ್ತು ಚಂದನ ಈ ದಂಪತಿಯ ಇಬ್ಬರು ಪುತ್ರಿಯರು.
ಬಾನಿಗೆ ಎಂದೆಂದಿಗೂ.
ಹಿರಿಯ ನಟ, ನಿರ್ಮಾಪಕ ದ್ವಾರಕೀಶ್ ಹಾಗೂ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಅವರೊಂದಿಗೆ ವಿಷ್ಣುವರ್ಧನ್ ಅವರ ಗೆಳೆತನ ಸಾಕಷ್ಟು ಏರಿಳಿತಗಳನ್ನು ಕಂಡಿತು. ಆದರೆ ನಾಗರಹಾವು ಸಿನಿಮಾದಲ್ಲಿ ತಮ್ಮ ಜೊತೆ ಖಳನಾಯಕನಾಗಿ ಚಿತ್ರರಂಗಕ್ಕೆ ಕಾಲಿಟ್ಟ ಅಂಬರೀಷ್ ಅವರೊಂದಿಗೆ ವಿಷ್ಣು ಅವರದ್ದು ಅತ್ಯಂತ ಆಪ್ತ ಗೆಳೆತನ.
ಓ ಗೆಳೆಯ, ಜೀವದ್ ಗೆಳೆಯ.
ಬರಹಗಾರ, ಚಿಂತಕ ಬನ್ನಂಜೆ ಗೋವಿಂದಾಚಾರ್ಯರನ್ನು ತಮ್ಮ ಆಧ್ಯಾತ್ಮಿಕ ಗುರುವೆಂದು ಭಾವಿಸಿದ್ದ ವಿಷ್ಣುವರ್ಧನ್ ಜೀವನದ ಕೊನೆಯ ಹಂತದಲ್ಲಿ ತತ್ವಜ್ಞಾನಿಯಂತೆ ಮಾತನಾಡುತ್ತಿದ್ದರು. ಚಿತ್ರರಂಗಕ್ಕೆ ಮತ್ತು ಸಮಾಜಕ್ಕೆ ವಿಷ್ಣುವರ್ಧನ್ ಅವರು ನೀಡಿರುವ ಕೊಡುಗೆಯನ್ನು ಪರಿಗಣಿಸಿ ಎರಡು ಸಾವಿರದ ಐದರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿತ್ತು. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಫಿಲ್ಮ್ಫೇರ್ ಗೌರವ ಸೇರಿದಂತೆ ವಿಷ್ಣು ಅವರಿಗೆ ಹತ್ತು ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳು ಸಂದಿವೆ. ಮೈಸೂರಿನಲ್ಲಿದ್ದ ಸಮಯದಲ್ಲಿ ತೀವ್ರ ಹೃದಯಾಘಾತಕ್ಕೊಳಗಾದ ವಿಷ್ಣುವರ್ಧನ್ ಅವರು ಎರಡು ಸಾವಿರದ ಒಂಬತ್ತರ ಡಿಸೆಂಬರ್ ಮೂವತ್ತರಂದು ತಮ್ಮ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ನಿಧನರಾದರು. ಒಂದು ಕಾಲದಲ್ಲಿ ಪ್ರಸಿದ್ಧ ನಿರ್ದೇಶಕ ಶ್ಯಾಮ್ ಬೆನಗಲ್ ಅವರಿಂದ ಅತ್ಯಂತ ಸ್ಫುರದ್ರೂಪಿ ನಟ ಎಂದು ಕರೆಸಿಕೊಂಡಿದ್ದ ವಿಷ್ಣುವರ್ಧನ್ ಇಂದಿಗೂ ಜನರ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿದ್ದಾರೆ.
ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು.